Hi, hello, welcome back to ASHOK studio. ರೈತ ಮಿತ್ರರೇ ನಮಸ್ಕಾರ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇದ್ದೀರಾ ASHOK AGRO STUDIO YouTube ಚಾನಲನ್ನು. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಆಲ್ರೆಡಿ ಈಗ ಪೋಸ್ಟ್ ಮಾಡಿದ್ದೆ ಒಂದು ಪೋಸ್ಟನ್ನು. ಸೊ ಏನು ಅಂತ ಅಂದರೆ, ನಮ್ಮ ಒಂದು ಡೈರಿ ಫಾರ್ಮು ಲಾಭದಾಯಕವಾಗಿ ನಡಿಬೇಕಂತಂದರೆ ನಾವು ಯಾವುದನ್ನು ಮೇನು ಕಟ್ಟಬೇಕು, I means buffaloes ಎಮ್ಮೆಗಳನ್ನು ಕಟ್ಟಬೇಕಾ ಅಥವಾ ಹಸುಗಳನ್ನು ಕಟ್ಟಬೇಕಾ, ಇವೆರಡರಲ್ಲಿ ಯಾವುದನ್ನು ನಾವು ಮಾಡಿದಾಗ ಸೊ ನಮ್ಮ ಡೈರಿ ಫಾರ್ಮು ಲಾಭದಾಯಕವಾಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ. ಸೊ ಖಂಡಿತ ನೀವು ವಿಡಿಯೋನ ಎಂಡ್ ತನಕ ಹೋಗಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ಸೊ ಎಮ್ಮೆಗಳನ್ನು ಕಟ್ಟೋದ್ರಿಂದ ಆಗುವಂಥ ಅನುಕೂಲಗಳೇನು, ಪ್ಲಸ್ ಅದರ ಜೊತೆ ಹಸುಗಳನ್ನು ನಾವು ಡೈರಿ ಫಾರ್ಮಲ್ಲಿ ಇಟ್ಕೊಂಡ್ರೆ ಸೊ ಏನು ಲಾಭದಾಯಕವಾಗುತ್ತೆ, ಸೊ ಎರಡರ ಬಗ್ಗೆಯೂ ಸಹ ಕೂಲಂಕಷವಾಗಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಒಂದು ವಿಡಿಯೋವನ್ನು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸೊ ಖಂಡಿತ ಅವರು ಪಕ್ಕದಲ್ಲಿ ಕಾಣುವಂಥ ಒಂದು ಬೆಲ್ ಬಟನ್ ಇರುತ್ತೆ, ಸೊ ಅದನ್ನು ಸಾರಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲಸ್ ಅದರ ಪಕ್ಕದಲ್ಲಿ ಬೆಲ್ ಇರುತ್ತೆ, ಸೊ ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ನನ್ನ ಒಂದು ವಿಡಿಯೋಗಳನ್ನು ಫಸ್ಟ್ ನೋಟಿಫಿಕೇಷನ್ಸ್ ನಿಮ್ಗೆ ಬರುತ್ತೆ, ಪ್ಲಸ್ ನೀವು ಅದನ್ನು ವಾಚ್ ಮಾಡ್ಬೋದಾಗಿರುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೊ ನೀವು ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ. ಸೊ ಮೇಯ್ನ್ಲಿ ನಾವೀಗ ಕನ್ಸಿಡರ್ ಮಾಡಬೇಕಾಗಿರೋದು, ಒಂದು ಡೈರಿ ಫಾರ್ಮ್ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಆ ಡೈರಿ ಫಾರ್ಮಲ್ಲಿ ಎಮ್ಮೆಗಳಿದ್ದರೆ ಉತ್ತಮನ ಅಥವಾ ಹಸುಗಳಿದ್ದರೆ ಉತ್ತಮನ. ಸೊ ನಾವು ಯಾವುದ್ರ ಮುಖಾಂತರ ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಿದ್ರೆ ನಾವು ಉತ್ತಮವಾಗಿ ಲಾಭದಾಯಕವಾಗಿ ಡೈರಿಯನ್ನು ಮುನ್ನಡೆಸ್ಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋನ ಹೇಳ್ತಾ ಹೋಗ್ತೀನಿ. ಸೊ ಮೇಯ್ನ್ಲಿ ನಾವೀಗ ನನ್ನ ಒಂದು ಸ್ವಂತ ಅಭಿಪ್ರಾಯಗಳನ್ನು ಸಹ ಹೇಳ್ತಾ ಹೋಗ್ತೀನಿ. ಸೊ ಮೇಯ್ನ್ಲಿ ನಾವೀಗ ನೋಡಬೇಕಾಗಿದ್ದು ಒಂದು 2-3 ಅಂಶದ ಆಧಾರದ ಮೇಲೆ ಇವುಗಳನ್ನು ವಿಂಗಡಣೆ ಮಾಡ್ತಾ ಹೋಗೋಣ. ಸೊ ಫಸ್ಟು ಉತ್ಪಾದನೆ, ಪ್ರೊಡಕ್ಷನ್ ಪರ್ಪಸ್ ನೋಡಿದ್ರೆ ಯಾವುದು ಉತ್ತಮ, ಎಮ್ಮೆಗಳ ಅಥವಾ ಹಸುಗಳ. ಮಾರ್ಕೆಟಿಂಗ್ ಪರ್ಪಸ್ ನೋಡಿದ್ರೆ ಯಾವುದು ಉತ್ತಮ, ಎಮ್ಮೆಗಳ ಅಥವಾ ಹಸುಗಳ. ಈ ರೋಗಗಳ ಒಂದು ಉದ್ದೇಶದಿಂದ ನೋಡೋದಾದರೆ ಎಮ್ಮೆಗಳ ಅಥವಾ ಹಸುಗಳ. ಹಾಗೆಯೇ ಅವುಗಳ ಮೇಂಟೆನೆನ್ಸ್ ಚಾರ್ಜಸ್, ಸೊ ಯಾವುದನ್ನು ಉತ್ತಮ ಅಂತಂದು ಕನ್ಸಿಡರ್ ಮಾಡ್ಬೋದು. ಫಸ್ಟ್ ಈಗ ಪ್ರೊಡಕ್ಷನ್ ಪರ್ಪಸ್ ನೋಡಿದ್ರೆ ಹಸುಗಳು ಹೆಚ್ಚು ಹಾಲನ್ನು ಕೊಡ್ತವೆ, ಸೊ ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಎಮ್ಮೆಗಳು ಕಡಿಮೆ ಹಾಲನ್ನು ಕೊಡುತ್ತೆ, ಬಟ್ ಕ್ವಾಲಿಟಿ ಇರುತ್ತೆ. ಸೊ ಇಲ್ಲಿ ನಾವು ಯಾವುದನ್ನು ಕಂಪೇರ್ ಮಾಡ್ಬೇಕಂದ್ರೆ ಮಾರ್ಕೆಟಿಂಗನ್ನು ಕಂಪೇರ್ ಮಾಡಬೇಕಾಗುತ್ತೆ. ಸೊ ಮೇಯ್ನ್ಲಿ ಇಲ್ಲಿ ಮಾರ್ಕೆಟ್ ಅನ್ನೋದು ನಾವೀಗ ಯಾವ ರೀತಿ ಲಾಭದಾಯಕ ಹೋಗಬೇಕು ಅಂತ ಅಂದರೆ, ಸೊ ಹೆಚ್ಚು ಲಾಭ ಬರಬೇಕಲ್ವ. ಸೊ ಆ ಉದ್ದೇಶದಿಂದ ಈಗ ಎಮ್ಮೆಗಳು ಕಡಿಮೆ ಹಾಲು ಕೊಡ್ತವೆ, ಕನಿಷ್ಠ ಒಂದು 10 ಲೀಟರ್ ಕೆಪಾಸಿಟಿ ಇರ್ತಕ್ಕಂತಹ ಎಮ್ಮೆಗಳು ನಮ್ಮ ಬಳಿ ಇದ್ದಾವೆ ಅಂತ ಅಂದರೆ, ಸೊ ಇದನ್ನು ನಾವು ಅದೇ ಹಸುಗಳನ್ನು ಕಟ್ಟಿದಾಗ ನಮಗೆ ಸೊ 20 ಲೀಟರ್ ತನಕ ನಮಗೆ ಹಾಲು ಕೊಡ್ತೇವೆ ಒಂದು ಹಸುವನ್ನು ಕಂಪೇರ್ ಮಾಡಿದಾಗ ಪರ್ ಡೇ. ಸೊ ಇಲ್ಲಿ ಎಮ್ಮೆ ಹಾಲು ಕ್ವಾಲಿಟಿ ಇರುತ್ತೆ, ಬಟ್ ಹಸುವಿನ ಹಾಲು ಕ್ವಾಲಿಟಿ ಕಡಿಮೆ ಇರುತ್ತೆ. ಸೊ ಆದರೂ ಸಹ ನಾವು ಎಮ್ಮೆ ಹಾಲಲ್ಲಿ ಲಾಭ ಹೇಗೆ ಮಾಡ್ಕೋಬೇಕು ಅಂತಂದರೆ, ಕನಿಷ್ಠ ಇಲ್ಲಿ ನಮಗೆ ಎಮ್ಮೆ ಹಾಲನ್ನು 60ರಿಂದ 70 ರೂಪಾಯಿ ಲೀಟರ್ಗೆ ಮಾರ್ಕೊಳ್ಳುವಂತಹ ಚಾನ್ಸಸ್ ಇದ್ದರೆ, ಖಂಡಿತ ನಮಗೆ ಎಮ್ಮೆ ಇರ್ತಕ್ಕಂಥದ್ದು ಲಾಭದಾಯಕವಾಗಿರುತ್ತೆ. ಇಲ್ಲ ನಮಗೆ ಅಷ್ಟು ಇಲ್ಲ, ಒಂದು 60% ನಾವು ಲೋಕಲ್ ಸೆಲ್ಲಿಂಗ್ ಒಂದು 60-70 ರೂಪಾಯಿ ಲೀಟರ್ ರೇಟಿಗೆ ಮಾರಾಟ ಮಾಡಿ ಮಿಕ್ಕಿರುವಂತಹ ಒಂದು 40% ಮಿಲ್ಕ್ ಸೆಂಟರ್ಗಳಿಗೆ ಕೊಟ್ಟಿದ್ದೆ ಆದರೆ ಖಂಡಿತ ಅದು ಸಹ ಓಕೆ, ಲಾಭದಾಯಕ. ಆದರೆ ಇಲ್ಲಿ ಅತಿ ಹೆಚ್ಚು ಹಾಲು ಕೊಡುವಂಥ ಹಸುಗಳನ್ನು ನಾವು ಮಿಲ್ಕ್ ಸೆಂಟರ್ಗೆ ಕೊಡ್ತೀವಿ. 30ರಿಂದ 35 ರೂಪಾಯಿ ಲೀಟರ್ ಮಾರಾಟವಾದರೂ ಸಹ ನಮ್ಗೆ ಯಾವುದೇ ಡೋಕ ಇರೋದಿಲ್ಲ, ನಾವು ಆ ಹಸುಗಳನ್ನು ಕಟ್ಟಿ ಮಾರಾಟ ಮಾಡಬಹುದು. ಸೊ ಇದು ಆ ರೀತಿ ಆಗುತ್ತೆ. ಸೊ ಕಂಪೇರ್ ಇವು ಅಂದರೆ ನಿಮ್ಮ ಅಭಿಪ್ರಾಯವನ್ನು ನೀವು ಹೋಲಿಕೆ ಮಾಡ್ಕೋಬಹುದು. ಇಲ್ಲಿ ನಾವು ಹೊರಗಡೆ ಮಾರ್ಕೆಟಿಂಗ್ ಮಾಡ್ತೀವಿ ಅಂದರೆ ಎಮ್ಮೆ ಕಟ್ಟೋದು ಉತ್ತಮ. ಯಾಕೆಂತಂದರೆ ಅತಿ ಹೆಚ್ಚು ಬೇಡಿಕೆ ಇದೆ, ಪ್ಲಸ್ ಅತಿ ಹೆಚ್ಚು ರೇಟು ಸಿಗುತ್ತೆ ಎಮ್ಮೆ ಹಾಲಿಗೆ. ಬಟ್ ನಮ್ಮ ಒಂದು ಹಸುಗಳ ಹಾಲಿಗೆ ಮಿಲ್ಕ್ ಸೆಂಟರ್ಗೆ ಕೊಡಬೇಕು, ಅದು ಲಿಮಿಟೆಡ್ಡು, ಅದಕ್ಕಿಂತ ಕಡಿಮೆ ಆಗ್ಬೋದು. 30ರಿಂದ 35 ರೂಪಾಯಿ ಹೆಚ್ಚು, ಅದರಿಂದ ಒಳಕ್ಕೂ ಬರಬಹುದು ಕೆಲವು ಸಂದರ್ಭದಲ್ಲಿ. ಸೊ ಇದನ್ನು ಕಂಪೇರ್ ಮಾಡಿಕೊಂಡ್ರೆ ಯಾವ್ದು ಬೆಸ್ಟ್ ಅನ್ನೋದನ್ನು ನೀವು ಕಂಪೇರ್ ಮಾಡಬೇಕು. ನೆಕ್ಸ್ಟ್ ಹಾಗೆ ಬಂದುಬಿಟ್ರೆ ಇವುಗಳ ಒಂದು ಜನನ ಪ್ರಮಾಣ ಹೇಗಿರುತ್ತೆ, ಯಾವ ಟೈಮ್ಗೆ ಇದು ಬರುತ್ತೆ. ಇದು ಬೆದೆಗೆ ಸಂಬಂಧಪಟ್ಟಂತೆ ಬಂದರೆ ಹಸುಗಳಲ್ಲಿ 12 ತಿಂಗಳಿಗೆ ಬೆದೆ, ಅಂದರೆ ಕರು, ಒಂದು ಕರು ಹುಟ್ಟಿದ ಕರು ಒಂದು 12 ತಿಂಗಳಾಯಿತು ಅಂದರೆ ಅದು ವಯಸ್ಸಿಗೆ ಬಂದಿರುತ್ತೆ, ಬೆದೆಗೆ ಬರುತ್ತೆ. ಅದೇ ಎಮ್ಮೆಗಳಲ್ಲಿ ಸೊ ಅದು ಕನಿಷ್ಠ ಬೆದೆಗೆ ಬರಬೇಕಂದ್ರೆ 18 ತಿಂಗಳು ಟೈಮ್ ತಗೊಳುತ್ತೆ. It will be taken 18 months. So ಅದರಿಂದ ಇಲ್ಲಿ ಇದರ ಒಂದು ಜನನ ಪ್ರಮಾಣ, ಅಂದರೆ ಕರು ಹಾಕುವಂತಹ ಪ್ರಮಾಣ ಹೆಚ್ಚು ಅವಧಿ ತಗೊಳ್ಳುತ್ತೆ ಎಮ್ಮೆಗಳು, ಹಸುಗಳು ಕಡಿಮೆ ತಗೊಳ್ಳುತ್ತೆ. ಸೊ ಇಲ್ಲಿ 2ರಿಂದ 2.5 ವರ್ಷಕ್ಕೆ ಫಸ್ಟ್ ಒಂದು ಕರು 2ರಿಂದ 2.5 ವರ್ಷ ಆಯಿತು ಅಂದರೆ ಅದು ಒಂದು ಕರುವನ್ನು ಹಾಕಿರುತ್ತೆ. ಬಟ್ ಎಮ್ಮೆಗಳಲ್ಲಿ ಒಂದು ಕರು, ಹೆಣ್ಣು ಕರು, ಅದು ಗರ್ಭವನ್ನು ಧರಿಸಿ ಕರು ಹಾಕಬೇಕು ಅಂತಂದರೆ ಕನಿಷ್ಠ 3ರಿಂದ 3.5 ವರ್ಷ ಟೈಮ್ ತಗೊಳ್ಳುತ್ತೆ. ಸೊ ಅದು ಬೆದೆಗೆ ಬರುವಂತಹ ಸಮಯನೂ ಹೆಚ್ಚಾಗಿರುತ್ತೆ ಮತ್ತು ಕರು ಹಾಕುವಂಥ ಸಮಯನೂ ಹೆಚ್ಚಾಗಿರುತ್ತೆ. ಬಟ್ ಹಸುಗಳಲ್ಲಿ 12 ತಿಂಗಳಿಗೆ ಬೆದೆಗೆ ಬರುತ್ತೆ, ಅದು ಆ ಒಂದು ಬೆದೆಯನ್ನು ಕಟ್ಟಿ ಕರು ಕೊಡೋದಕ್ಕೆ 2 ವರ್ಷ ಆಗುತ್ತೆ. ಆ ನಂತರ ಹಸುಗಳಲ್ಲಿ ವರ್ಷಕ್ಕೆ ಒಂದು ಕರು ಕಂಪಲ್ಸರಿ ಸಿಗ್ತಾ ಹೋಗುತ್ತೆ. ಯಾಕೆಂತಂದರೆ ಇದು 8 ತಿಂಗಳು ಹಾಲು ಕರೆದ್ರು ಸಹ, 7 ತಿಂಗಳು ಹಾಲು ಕೊಟ್ಟರೂ ಸಹ ಅದು 2 ತಿಂಗಳಿಗೆ ಬೆದೆಗೆ ಬರುತ್ತೆ. ಹಸು ಹಾಲು ಕೊಡ್ತಕ್ಕಂಥ ಕರು ಹಾಕಿದ 2 ತಿಂಗಳಿಗೆ ಬೆದೆಗೆ ಬರುತ್ತೆ. ಬೆದೆ ಬರುವಂತಹ ಚಾನ್ಸಸ್ಸು 2 ತಿಂಗಳಿರುತ್ತೆ. ಬಟ್ ನಮ್ಮ ಒಂದು ಎಮ್ಮೆಗಳಲ್ಲಿ ಏನಾಗುತ್ತೆ ಅಂದರೆ 3 ತಿಂಗಳು ಬರಬಹುದು, ಕೆಲವು ಟೈಮು 6 ತಿಂಗಳು ಸಹ ಆಗ್ಬೋದು. ಸೊ ಟೈಮಲ್ಲಿ ತುಂಬಾ ಜಾಸ್ತಿ ಆಗುತ್ತೆ. ಈ ಒಂದು ಪರ್ಪಸ್ಸಲ್ಲಿ ಹಸುಗಳು 2 ತಿಂಗಳಿಗೆ ಬೆದೆಗೆ ಬರೋದ್ರಿಂದ ಆಗೇನಾದರೂ ನಾವು ಸೆಮೆನ್ಸನ್ನು ಕೊಟ್ಟು ನಿಲ್ಲಿಸಿದ್ರೆ ಸೊ ಆ ಸಂದರ್ಭದಲ್ಲಿ ನಮಗೆ ಕನಿಷ್ಠ ಒಂದು ವರ್ಷಕ್ಕೆ ಒಂದು ಕರು ಅನ್ನೋದು ಸಿಕ್ಕೇ ಸಿಗುತ್ತೆ ಈ ಒಂದು ವಿಷಯದಲ್ಲಿ. ಸೊ ಇದರಲ್ಲಿ ನಮಗೆ ಹಸುಗಳು ಬೆಸ್ಟ್ ಅಂತ ಅನಿಸುತ್ತೆ. ಸೊ ಯಾವಂದರೆ ಕರುಗಳನ್ನು ಹಾಕುವಂತಹ ಪ್ರೋಸೆಸ್ಸಲ್ಲಿ ಹಸುಗಳೇ ಬೆಸ್ಟು. ನೆಕ್ಸ್ಟ್ ನೋಡಿದ್ರೆ ಈ ಕರುಗಳಲ್ಲಿ ಅಂದರೆ ಹಸು ಕರುಗಳಲ್ಲಿ, ಹಸುಗಳು ಕೊಡ್ತಕ್ಕಂಥ ಕರುಗಳಲ್ಲಿ ಮರಣ ಪ್ರಮಾಣ ತುಂಬ ಕಡಿಮೆ ಇರುತ್ತೆ. ಆದರೆ ಎಮ್ಮೆಗಳ ಒಂದು ಕರುಗಳಲ್ಲಿ ಸೊ ಮರಣ ಪ್ರಮಾಣ ಜಾಸ್ತಿ ಇರುತ್ತೆ. ಯಾಕೆ ಅಂತಂದರೆ ಈ ಒಂದು ಜಂತುಹುಳಿನ ಸಮಸ್ಯೆಯಿಂದ ಆಗಿರ್ಬೋದು ಅಥವಾ ಮತ್ತೊಂದರಿಂದ ಆಗ್ಬೋದು, ಎಮ್ಮೆಗಳ ಕರುಗಳು ಅತಿ ಹೆಚ್ಚು ಮರಣ ಪ್ರಮಾಣವನ್ನು ಹೊಂದಿರತಕ್ಕಂಥದ್ದು. ಸೊ ಇದರಲ್ಲಿ ಇದೊಂದು ಪ್ಲಸ್ ಪಾಯಿಂಟ್. ಹಸುಗಳನ್ನು ಹೆಚ್ಚಿನಾಗಿ ಕಟ್ಟಬೇಕು ಅನ್ನೋರಿಗೆ ಸೊ ಕರುಗಳು ತುಂಬಾ ಚೆನ್ನಾಗಿ ಬರ್ತವೆ. ಸೊ ಮಾಡಬಹುದು, ಯಾವುದನ್ನು ಹಸುಗಳನ್ನೇ ಕಟ್ಟಿ ಮಾಡಬಹುದು. ಇದಾದ ನಂತರ ನಾವು ಮೇಯ್ನ್ಲಿ ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ರೋಗಗಳು. ಯಾವುದು ನಾವು ಮೇನ್ ಕನ್ಸಿಡರ್ ಮಾಡಬೇಕಾಗಿರೋದು ರೋಗಗಳು. ಎಮ್ಮೆಗಳಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳನ್ನೋದು ಹೆಚ್ಚಿನದಾಗಿ ಬರಲ್ಲ, ಬರುತ್ತೆ, ತೀರಾ ಕಡಿಮೆ ಬರುತ್ತೆ. ಆದರೆ ಹಸುಗಳಲ್ಲಿ ಮ್ಯಾಸ್ಟೈಟಿಸ್ ಆಗ್ಬೋದು, ಮತ್ತು ಕರುಳು ಬೇನೆ ಆಗ್ಬೋದು, FMD ಆಗ್ಬೋದು, ಥೈಲೇರಿಯಾ. ಸೊ ಈ ರೀತಿ ಕಾಯಿಲೆಗಳನ್ನೋದು ಬಂದೇ ಬರ್ತಾ ಇರುತ್ತೆ HF ಮತ್ತು ಜೆರ್ಸಿ ಹಸುಗಳು. ನಾವಿಲ್ಲಿ ನಾಟಿ ಹಸುಗಳ ಬಗ್ಗೆ ಮಾತಾಡ್ತಿಲ್ಲ, ಬೇರೆಯದ್ರಲ್ಲಿ ಮಾತಾಡ್ತಿಲ್ಲ. ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಕ್ಕಂತಹ HF ಮತ್ತು ಜೆರ್ಸಿ ಎರಡರ ಬಗ್ಗೆನೇ ಮಾತಾಡ್ತಾ ಇದ್ದೀವಿ. ಸೊ ಇವುಗಳಲ್ಲಿ ಅತಿ ಹೆಚ್ಚು ರೋಗಗಳ ಒಂದು ಸಂಖ್ಯೆ ಇರೋದ್ರಿಂದ ಅವು ಹೆಚ್ಚಾಗಿ ಈ ಹಸುಗಳಿಗೆ ಬರೋದ್ರಿಂದ ಸೊ ಪರಾವಲಂಬಿ ಜೀವಿಗಳದ್ದಾಗ್ಬೋದು, ಮತ್ತೊಂದಾಗ್ಬೋದು, ಜಂತುಹುಳಿನ ಸಮಸ್ಯೆ ಆಗ್ಬೋದು, ಎಲ್ಲವೂ ಸಹ ಹಸುಗಳಲ್ಲಿ ಹೆಚ್ಚಾಗಿರುತ್ತೆ. ಎಮ್ಮೆಗಳಲ್ಲಿ ತೀರಾ ಕಡಿಮೆ ಇರುತ್ತೆ, ತೀರಾ ಕಡಿಮೆ. ಬಟ್ ಇಲ್ಲಿ ಯಾವುದೇ ರೀತಿಯಂತಹ ಮೆಡಿಸಿನ್ ಚಾರ್ಜಸ್ ನಮಗೆ ಕಾಸ್ಟ್ ನಮಗೆ ಎಮ್ಮೆಗಳಲ್ಲಿ ಬರೋಲ್ಲ, ಕಡಿಮೆ ಇರುತ್ತೆ. ಸೊ ಅದೇ ರೀತಿ ಎಮ್ಮೆಗಳಿಗೆ ನಾವು ಅತಿ ಹೆಚ್ಚು ಗಮನವಹಿಸಿ ನೋಡಿಕೊಂಡಾಗ ಅದು ಸಹ ಹಾಲು ಕೊಡುತ್ತೆ, ಬಟ್ ಹಸುಗಳಿಗಿಂತ ಕಡಿಮೆ ಹಾಲು ಕೊಡುತ್ತೆ, ಕ್ವಾಲಿಟಿ ಇರುತ್ತೆ. ಸೊ ಮೇಯ್ನ್ ನೀವೀಗ ಯಾವ ವಿಷಯದಲ್ಲಿ, ರೋಗಗಳ ವಿಷಯದಲ್ಲಿ ಯಾವ್ದು ಬೆಸ್ಟ್ ಅನ್ನೋದನ್ನು ನೀವೇ ಕಂಪೇರ್ ಮಾಡ್ಕೋಬೋದು. ಸೊ ಅದರಲ್ಲಿ ಯಾವ್ದು ಬೆಸ್ಟ್ ಅನ್ನೋದನ್ನು. ನೆಕ್ಸ್ಟ್ ಹಾಗೇನೆ ಇದರಲ್ಲಿ ಮೇವು ಸಮಸ್ಯೆ, ಮೇವಿಗೆ ಬಂದಾಗ ಫೀಡಿಂಗ್ ಸಿಸ್ಟಮ್ ಬಂದಾಗ ಸೊ ಅದರಲ್ಲಿ 3 ಲೀಟರ್ಗೆ 1 kg ಅಂತ ಕೊಟ್ಟರೆ ಹಾಲು ಯಾವುದು ಹಸುಗಳಲ್ಲಿ, ಎಮ್ಮೆಗಳಲ್ಲಿ ಸಹ ನೀವು ಸೊ ಒಂದು 3-3.5 ಲೀಟರ್ಗೆ 1 kgಯನ್ನು ಕೊಡಬೇಕಾಗುತ್ತೆ. ಸೊ ಸೇಮ್ ಚೇಂಜಸ್ ಏನಿಲ್ಲ, ಸೊ ಸೇಮ್ ಇರುತ್ತೆ. ಸೊ ಕಂಪೇರ್ ಅದಕ್ಕೆ ಈಕ್ವಲ್ ಆಗಿರುತ್ತೆ. ಸೊ ಅದೇ ರೀತಿಯನ್ನು ನೋಡ್ಕೋಬೋದು. ನೆಕ್ಸ್ಟ್ ಈ ಒಂದು ಕಂಪ್ಯಾರಿಸನ್ನ ನೋಡೋದಾದರೆ ಸೊ ಮೇನಿಗೆ ನಾವು ಈಗ ಮಾಡ್ತಿರ್ತಕ್ಕಂಥದ್ದು ಕ್ವಾಲಿಟಿ ಆಧಾರದ ಮೇಲೆ ಮಾಡೋದಾದರೆ, ಇನ್ನು ಇದರ ಎಮ್ಮೆಗಳಲ್ಲಿ ಲಾಭದಾಯಕ ಆಗಬೇಕು ಅಂತ ಅಂದರೆ ಸೊ ನೀವು ಯಾರಾದರೂ ಈಗ ಸಪೋಸ್ ನಿಮಗೆ ಟೌನ್ಗಳಿಗೆ ತುಂಬ ಹತ್ತಿರದಲ್ಲಿದ್ದೆ, ನಿಮ್ಮ ಒಂದು ಡೈರಿ ಫಾರ್ಮ್, ನಿಮ್ಮ ಒಂದು ತೋಟಗಳು ತುಂಬ ಹತ್ತಿರದಲ್ಲಿ, ಟೌನ್ಗೆ ಹತ್ತಿರದಲ್ಲಿದ್ದರೆ ನೀವು ಎಮ್ಮೆ ಫಾರಮ್ ಏನಾದರೂ ಮಾಡಿದರೆ ಸೊ ನಿಮಗೇನು ಲಾಭದಾಯಕ ಅಂತ ಅಂದರೆ ಟೌನಲ್ಲಿರ್ತಕ್ಕಂತಹ ಜನ ಸೊ 60-70 ರೂಪಾಯಿ ಮೇಲೇ ಕೊಂಡ್ಕೊಳ್ತಾರೆ ಈ ಒಂದು ಎಮ್ಮೆ ಹಾಲನ್ನು, ಕ್ವಾಲಿಟಿ ಇರುತ್ತೆ. ಬಟ್ ಕೆಲವೊಂದು ಸಂದರ್ಭದಲ್ಲಿ ಆ ಹಸುವಿನ ಹಾಲಿಗೆ ಡಿಮ್ಯಾಂಡ್ ಅನ್ನೋದು ತೀರಾ ಕಡಿಮೆ ಇರುತ್ತೆ. ಸೊ ಕ್ವಾಲಿಟಿ ಕಡಿಮೆ ಇರೋದ್ರಿಂದ ಎಮ್ಮೆ ಹಾಲಿಗೆ ಯಾವತ್ತೂ ಸಹ ಅತಿ ಹೆಚ್ಚು ಡಿಮ್ಯಾಂಡ್ ಇರುತ್ತೆ. ಅಂದರೆ ವರ್ಷದ ಪೂರ್ತಿ ಕಾಲದಲ್ಲಿ ಡಿಮ್ಯಾಂಡ್ ಇರುತ್ತೆ ಎಮ್ಮೆ ಹಾಲಿಗೆ. ಬಟ್ ಅಂದರೆ ಕಡಿಮೆ ಅಂದರೆ ಈ ಒಂದು ಹಸುವಿನ ಹಾಲಿಗೆ ಏನಾಗುತ್ತೆ ಅಂತ ಅಂದರೆ ಸೊ ಹೆಚ್ಚು ಕಡಿಮೆ ಆಗ್ತಲೇ ಇರುತ್ತೆ. ಒಂದೇ ರೀತಿಯ ಸ್ಥಿರವಾಗಿ ಡಿಮ್ಯಾಂಡ್ ಅಂತಕ್ಕಂಥದ್ದು ಇರಲ್ಲ, ಪ್ರೈಸಸ್ಸು ಸ್ಥಿರವಾಗಿರೋದಿಲ್ಲ, ಬಟ್ ಹಾಲಿನ ಉತ್ಪಾದನೆ ಅಧಿಕವಾಗಿರುತ್ತೆ. ಸೊ ಇಷ್ಟೆಲ್ಲ ಓವರಾಲ್ ನಾವು ಇವೆಲ್ಲವನ್ನು ಪರಿಗಣಿಸಿದಾಗ ಯಾವುದು ಉತ್ತಮ ಯಾವುದು ಉತ್ತಮವಲ್ಲ ಅನ್ನೋದನ್ನು ಸೊ ನೀವೇ ಥಿಂಕ್ ಮಾಡ್ಬೋದು. ನಿಮಗೆ ಯಾವ್ಯಾವ್ದು ಅನುಕೂಲ ಇದೆ. ಫಾರ್ ಸಪೋಸ್ ಹೇಳಿದ್ನಲ್ವ, ಈಗ ನೀವು ಲೋಕಲಲ್ಲಿ ಸೇಲ್ ಮಾಡ್ಕೋತೀವಿ ಅಂತಂದರೆ ಎಮ್ಮೆ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಎಮ್ಮೆಗಳ ಒಂದು ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು ಉತ್ತಮ. ಯಾಕಂತಂದರೆ ಅತಿ ಹೆಚ್ಚು ಕಡಿಮೆ ಉತ್ಪಾದನೆ ಆದರೂ ಸಹ ಅತಿ ಹೆಚ್ಚು ರೇಟ್ ಸಿಕ್ಕಿದಾಗ ಸಹ ಸೇಮ್ ಆಗುತ್ತೆ. ಇಲ್ಲಿ ಅತಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡಿ ಸಹ ರೇಟ್ ಕಡಿಮೆ ಇರುತ್ತೆ. ಸೊ ಅಲ್ಲಿಗೆ ಬ್ಯಾಲೆನ್ಸ್ ಆಗೋಗುತ್ತೆ. ಸೊ ಆ ರೀತಿಯಾಗಿ ನಿಮಗೆ ಯಾವ್ದು ಅನುಕೂಲನೋ ಸೊ ಅದನ್ನು ನೀವು ಚೂಸ್ ಮಾಡ್ಕೋಬೋದು. ಸೊ ಇಷ್ಟು ಅಂದರೆ ಅಡ್ವಾಂಟೇಜಸ್ ಇದೆ, ಡಿಸ್ಅಡ್ವಾಂಟೇಜಸ್ ಇದೆ, ಬೋತ್ are. So ಅದರಲ್ಲಿ ಇದರಲ್ಲೂ ಇದೆ, ಅದರಲ್ಲೂ ಇದೆ. ಸೊ ಇದನ್ನು ನಾವು ನಿಮ್ಮ ಮುಂದೆ ವಿವರಣೆ ಮಾಡಿದ್ದೀವಿ. ಸೊ ನಿಮ್ಗೆ ಇವಾಗ ಯಾವ್ದು ಅನುಕೂಲ ಆಗುತ್ತೋ ಸೊ ಅದನ್ನು ನೀವು ಸ್ಟಾರ್ಟ್ ಮಾಡಿ ಒಳ್ಳೆ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ. ಸೊ ಇಂಥ ಹೆಚ್ಚು ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇರ್ತೀನಿ. ಸೊ ನೀವು ನಮ್ಮನ್ನು ಸಪೋರ್ಟ್ ಮಾಡಿದಷ್ಟು ನಿಮಗೆ ಹೆಚ್ಚು ವಿಡಿಯೋಗಳನ್ನು ಕೊಡ್ತೀನಿ, ಹೆಚ್ಚು ಕಾಯಿಲೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ, ಮೆಡಿಸಿನ್ಸನ್ನು ಕೊಡ್ತೀನಿ. ಸೊ ಪ್ರೆಸೆಂಟ್ ನನಗೆ ಫೋನ್ ಕಾಲ್ಸ್ ಜಾಸ್ತಿ ಆಗಿರೋದ್ರಿಂದ ಖಂಡಿತ ನಾನು ಕೆಲವ್ರ ಹತ್ರ ಮಾತಾಡೋದಕ್ಕಾಗಿರೋದಿಲ್ಲ, ಬೇಜಾರು ಮಾಡ್ಕೋಬೇಡಿ. ನಿಮಗೂ ಸಹ ಒಂದಲ್ಲ ಒಂದು ಸಲ ನಾನು ಮಾತಾಡೇ ಮಾತಾಡ್ತೀನಿ. ಸೊ ಹಾಗೇನ ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಖಂಡಿತ ನೀವೊಂದು ಲೈಕನ್ನು ಕೊಡ್ತೀರ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ ವಿಡಿಯೋಗೆ. So thank you so much. ಕರ್ನಾಟಕದ ಯಾರ್ಯಾರು ವಿಡಿಯೋ ನೋಡ್ತಿದ್ರೆ ಎಲ್ಲರಿಗೂ ಸಹ ತುಂಬ thanks. So ಹೆಚ್ಚಿನ ಒಂದು ರೀತಿಯಲ್ಲಿ ವೀಡಿಯೋಸನ್ನು ವಾಚ್ ಮಾಡ್ತಾ ಹೋಗಿ, ಹಾಗೇನ ವಾಚ್ ಮಾಡೋದ್ರಿಂದ ನಮಗೂ ಅನುಕೂಲ ಆಗುತ್ತೆ, ಪ್ಲಸ್ ನಿಮಗೂ ಸಹ ಅನುಕೂಲ ಇದ್ದರೆ ಕಾಮೆಂಟ್ ಮಾಡಿ, ಖಂಡಿತ ನನಗೆ ಅನುಕೂಲ ಆಗಿದೆ ಅಂತ ಆ ಒಂದು ವಿಷಯ ಬೇಸ್ ಮೇಲೆ. ಹಾಗೆಯೇ ನಿಮಗೆ ಯಾವ್ಯಾವ ಒಂದು ಮಾಹಿತಿಗೆ ಈ ಒಂದು ಹೆಚ್ಚು ವೀಡಿಯೋಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡ್ತಾ ಇದ್ದರೆ ನಾವು ಆ ಬೇಸ್ ಮೇಲೇ ನಿಮಗೆ ಸೊ ವೀಡಿಯೋಸನ್ನು ಕೊಡ್ತಾ ಇರ್ತೀವಿ. ಖಂಡಿತ ನಿಮ್ಮ ಸಪೋರ್ಟ್ ನಮಗಿದೆ ಅಂತ ಅಂದ್ಕೊಂಡು ಸೊ ನಿಮಗೆ ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much.